ಸಂಬಂಧಗಳನ್ನು ಬೆಟರ್ ಮಾಡಲಿಕ್ಕೆ, ಹಾಗೆ ಮನಿ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ಮು, ಈ ಥರ ವೇರಿಯಸ್ ಆದ ಪ್ರಾಬ್ಲಮ್ಗೆ ಎಲ್ಲದಕ್ಕೆ ಸಹ ಕಾರಣ ಅಂತೆ ನಮ್ಮ ಪೂರ್ವ ಕರ್ಮಗಳಂತೆ. ಈ ಪೂರ್ವ ಕರ್ಮಗಳನ್ನು ಹೇಗೆ ಸರಿ ಮಾಡುವುದು ಅಂತ ಕೇಳಿದರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಂತೆ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ.
ಒಂದು ನಿಮಿಷ ಆಗಿದಾ ಇಲ್ವೋ ಸ್ಟಾರ್ಟ್ ಆಯಿತು ತುರಿಸ್ಲಿಕ್ಕೆ. ಇಲ್ಲಿ ಬೆನ್ನು ತುರಿಸೋದು, ಎಡ್ಕದ ಜಾಗದಲ್ಲಿ ಬೆನ್ನು ತುರಿಸೋದು, ಕಾಲು ತುರಿಸೋದು, ಅಲ್ಲಿ ಅಲ್ಲಿ ಎಂಥದ ಚುಚ್ಚಿದ ಹಾಗೆ ಆಗೋದು.
ನಾನು ಹೇಗೆ ಸಹ ಮೆಟ್ಟಿ ನಿಂತು ಮ ಮತ್ತೆ ಸಹ ಮಾಡಿದೆ. ಸ್ವಲ್ಪ ಹೊತ್ತಾಗುವಾಗ ನನಗೆ ಫೂಟಲ್ಲಿ ನೋವು ಸ್ಟಾರ್ಟ್ ಆಯಿತು.
ಬಂಟಿಗ್ ಇಂಜೆಕ್ಷನ್
ಐಡೆಲ್ಲ
ಸೊ ಇಂಚ ಇದ್ಯಾ ಜಾಲದಿ ಗುಡ್ ಬಾಯ್.
Welcome to Ashwini vlogs. ನಿಮಗೆಲ್ಲ ನನ್ನ ಪ್ರೀತಿಯ ನಮಸ್ತೆ. ಎಲ್ಲರೂ ಕೂಡ ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ನಾವು ದೈಹಿಕವಾಗಿ ಚೆನ್ನಾಗಿದ್ದರೆ ಸಾಕಾಗೋದಿಲ್ಲ, ಆಂತರಂಗಿಕವಾಗಿ ಕೂಡ ನಾವು ಚೆನ್ನಾಗಿರಬೇಕಾದ್ರೆ ದಿವಸದಲ್ಲಿ ಕಡಿಮೆ ಅಂದರೆ ಕೂಡ ಎರಡು ಗಂಟೆ ಹೊತ್ತು ನಾವು ಮೆಡಿಟೇಷನ್ ಮಾಡಬೇಕಂತೆ. ಯಾರಿಗೆಲ್ಲ ಸಾಧ್ಯ ಉಂಟು? ಸೊ ಈ ಒಂದು ಪ್ರಯತ್ನ ನಾನು ಮಾಡಬೇಕು ಅಂತ ಇದ್ದೇನೆ. ಸೊ ನಂದು ಜಿಂಜರ್ ಟೀ ಕುಡ್ದಾಯಿತು, ಬಿಸಿ ಬಿಸಿಯೇ ಕುಡ್ದಿದ್ದೇನೆ. ಕುಡ್ದಾದ ಕೂಡಲೊಂದು ಡಾರ್ಕ್ ಬಂತು ನನಗೆ, ಅಂದರೆ ಗ್ಯಾಸ್ ಎಲ್ಲ ಹೊರಗೆ ಹೋಯಿತು ಅಂತ ಎಣಿಸ್ತಾ ಇದ್ದೇನೆ. ಸೊ ಗ್ಯಾಸ್ ಎಲ್ಲ ಇದ್ದದ್ದು ಹೊರಗೆ ಹೋದರೆ ನಾವು ಸ್ವಲ್ಪ ಮೋರ್ ಆ್ಯಕ್ಟಿವ್ ಆಗ್ತೇವಲ್ಲ, ಹಾಗೆ ಈಗ ನಾನು ಹೋಗಿ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನಲ್ಲಿ ಇದ್ದೇನೆ. ಶನಿವಾರ ವ್ರತ ಮಾಡೋದು ಅಂತ ಹೇಳಿದರೆ ಅದು ತುಂಬ ಕಷ್ಟದ ವ್ರತ ಏನಲ್ಲ. ನಮ್ಮಲ್ಲಿ ಶನಿವಾರ ವ್ರತ ಹೇಗೆ ಮಾಡ್ತಾರೆ ಹೇಳಿದರೆ, ಬೆಳಿಗ್ಗೆ ಮತ್ತು ರಾತ್ರಿಗೆ ಫಲಾಹಾರ ಮಾಡೋದು. ಅದು ಅಕ್ಕಿದ್ದು ದೋಸೆ ಸಹ ಆಗ್ತದೆ, ಬೆಳ್ತಿಗೆ ಅಕ್ಕಿಯ ನೀರು ದೋಸೆ ಆಗ್ತದೆ, ಮತ್ತು ಅವಲಕ್ಕಿ ಸಹ ಆಗ್ತದೆ. ಹಾಗೆಯೇ ಮಧ್ಯಾಹ್ನಕ್ಕೆ ಬೆಳ್ತಿಗೆಯನ್ನು ಊಟ ಮಾಡೋದು. ನೀರುಳ್ಳಿ ಬೆಳ್ಳುಳ್ಳಿಯನ್ನು ಯೂಸ್ ಮಾಡಲಿಕ್ಕಿಲ್ಲ. ಮತ್ತು ಎಂಥ ಫಸ್ಟ್ ನಮ್ಮ ಆಹಾರ ಸೇವನೆ ಸ್ನಾನ ಮಾಡಿಯೇ ಮಾಡಬೇಕು, ನಾವು ತಲೆಗೆಲ್ಲ ಸ್ನಾನ ಮಾಡಿ ಮಾಡೋದು. ಇದು ವ್ರತಾಚರಣೆ. ವ್ರತದಲ್ಲಿ ನಾವು ಹನುಮಾನ್ ಚಾಲೀಸ್ ಇರ್ಬೋದು, ವಿಷ್ಣು ಸಹಸ್ರನಾಮ ಇರ್ಬೋದು, ಪಂಚಾಕ್ಷರಿ ಇರ್ಬೋದು, ನಮಗೆ ಅನುಕೂಲ ಸುಲಭ ಆಗುವಂತಹ ಯಾವುದನ್ನಾದ್ರೊಂದು ಬೆಳಿಗ್ಗೆ ಎದ್ದ ತಕ್ಷಣ ಪಠಣ ಮಾಡಿದರೆ ಶನಿವಾರ ವ್ರತ ಆದ ಹಾಗೆ. ಮತ್ತು ಅದೇ ಶನಿವಾರ ವ್ರತಕ್ಕೆ ನಿನ್ನೆದ್ದು ನಾವು ಸಾಂಬಾರು ಇರ್ಬೋದು, ಯಾವುದೂ ಸಹ ಯೂಸ್ ಮಾಡಬಾರ್ದು. ಸೊ ನೋಡಿ, ಇಲ್ಲಿ ದೋಸೆ ಆಗ್ತಾ ಉಂಟು. ಇದು ಮಧ್ಯಾಹ್ನಕ್ಕೆ ಮಾತ್ರ ಅನ್ನಕ್ಕೆ ಇಟ್ಟಿದ್ದೇನೆ, ರಾತ್ರಿ ನಮಗೆ ಪುನಃ ಫಲಾರ ಆಗಬೇಕು. ಸೊ ಇಲ್ಲಿ ಬಂಟಿಗೆ ರಾಗಿ ಮಣ್ಣಿ ರೆಡಿ ಆಗ್ತಾ ಉಂಟು. ಇದು ಇವತ್ತಿನ ನನ್ನ ಬ್ರೇಕ್ಫಾಸ್ಟ್. ಬಾಳೆಹಣ್ಣು, ಎರಡು ಬಾಳೆಹಣ್ಣು, ಸ್ವಲ್ಪ ಹಾಲು, ಸಿಹಿಗೆ ಖರ್ಜೂರ, ಮತ್ತು ಸ್ಮೆಲ್ಲಿಗೆ ಚಾಕ್ಲೇಟ್ ಪೌಡರ್, ಮತ್ತು ಸ್ವಲ್ಪ ದ್ರಾಕ್ಷಿ, ಮತ್ತು ಎರಡು ಬಾದಾಮಿ.
ಚಿಯರ್ಸ್. ನಂದು ಬ್ರೇಕ್ಫಾಸ್ಟ್ ಆಯಿತು, ಬಾಳೆಹಣ್ಣಿದು ಸ್ಮೂದಿ ಮಾಡಿ ಕುಡ್ದೆ ಅಲ್ಲ. ಈಗ ನಾನು ಇಲ್ಲಿ ಮಧ್ಯಾಹ್ನದ ಊಟದ ಪ್ರಿಪರೇಷನ್ನಲ್ಲಿದ್ದೇನೆ. ಒಂದು ಪುನರ್ಪುಳಿದು ಸಾರು ಮಾಡ್ತಾ ಇದ್ದೇನೆ, ಮತ್ತೊಂದು ಕ್ಯಾಬೇಜಿದು ಪಲ್ಯ ಮಾಡ್ತಾ ಇದ್ದೇನೆ. ಕ್ಯಾಬೇಜ್ ಅದು ಅರ್ಧ ಕಟ್ ಮಾಡಿದ್ದಿತ್ತು ಫ್ರಿಜ್ಜಲ್ಲಿ, ಸೊ ಅದನ್ನೆಲ್ಲ ಮುಗಿಸಿ ಬಿಡುವ ಅಂತ ಹೇಳಿ. ಮತ್ತು ನಿನ್ನೆದು ಸಾಂಬಾರಿತ್ತು, ಚಟ್ನಿ ಇತ್ತು, ಎಲ್ಲ ನಾನು ಅಕ್ಕಚ್ಚಿಗೆ ಹಾಕಿಬಿಟ್ಟೆ, ಅದು ಬೇಡ ಅಂತ ಹೇಳಿ. ಹಾಗೆ ಈಗ ಇಲ್ಲಿ ಪುನರ್ಪುಳಿ ಸಾರು ಮತ್ತು ಕ್ಯಾಬೇಜ್ ಪಲ್ಯ ತಯಾರಾಗ್ತಾ ಉಂಟು. ಒಗ್ಗರಣೆ ಇಟ್ಟಿದ್ದೇನೆ. ಈಗ ನನಗೆ ಕುಡಿಲಿಕ್ಕೆ ಶುಂಠಿದು ನೀರು. ನಾನು ಇದೇ ಒಗ್ಗರಣೆಯನ್ನು ಸ್ವಲ್ಪ ಸಾರಿಗೆ ಸಹ ತಗೊಳ್ತೇನೆ ನೋಡಿ. ಒಂದರಲ್ಲಿ ಎರಡು ಕೆಲಸ ಆಯ್ತಲ್ಲ. ಇನ್ನು ಇದಕ್ಕೆ ಬೆಲ್ಲ ಮತ್ತು ಉಪ್ಪು ಹಾಕಿದರೆ ಆಯಿತು. ಸೊ ಇನ್ನು ಇಲ್ಲಿ ಇಷ್ಟು ಪಾತ್ರೆ ಉಂಟು, ಇದನ್ನು ಸರಪ್ಪ ತೊಳೆದಿಡ್ತೇನೆ. ಸೊ ಇಲ್ಲಿ ಸಾರು ಕುದ್ದಿದಾಯಿತು, ಇನ್ನು ಆಫ್ ಮಾಡುವ. ಪಲ್ಯ ಸಹ ಆಯಿತು. ಅದಕ್ಕೆ ಇನ್ನು ನಾನು ತೆಂಗಿನಕಾಯಿ ಹೆರ್ದು ಹಾಕಿದರೆ ಆಯಿತು. ಅದು ನಾನು ಊಟ ಮಾಡಲಿಕ್ಕೆ ಆಗುವಾಗ ಹಾಕಿಕೊಳ್ತೇನೆ. ಅನ್ನ ಉಂಟು ನೋಡಿ, ನಾನು ಈ ಥರ ಮಾಡಿ ಬೇಯಿಸುದು. ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟು ನಾನು ಬಗ್ಗಿಸುದು, ಆಯ್ತಲ್ಲ. ಆಮೇಲೆ ಇಲ್ಲಿ ಸಹ ಎಲ್ಲ ಕ್ಲೀನ್ ಆಯಿತು ನೋಡಿ, ಎಲ್ಲ ಕ್ಲೀನ್. ಇಷ್ಟೆಲ್ಲ ಆಗುವಾಗ ಈಗ ಗಂಟೆ ಎಷ್ಟು ನೋಡಿದರೆ ಹನ್ನೊಂದು ಗಂಟೆ. ಬಂಟಿಗೆ ನನ್ನ ಹಸ್ಬೆಂಡ್ ತಿನ್ನಲಿಕ್ಕೆ ಹಾಕಿದರು. ಬೆಳಿಗ್ಗೆ ಅವನನ್ನು ವಾಕಿಂಗ್ ಕರ್ಕೊಂಡು ಹೋಗಿದ್ದೆ. ಅದಾದ ನಂತರ ನಾನು ಹರಿವೆ ಬೀಜ ಹಾಕಿದ್ದೇನೆ ಸ್ವಲ್ಪ, ಅಲ್ಲಿ ಸ್ವಲ್ಪ ಒತ್ತರ ಎಲ್ಲ ಮಾಡಿ ಹರಿವೆ ಬೀಜ ಸಹ ಹಾಕಿದ್ದೇನೆ ಇವತ್ತು. ಮತ್ತು ಹಸುಗಳಿಗೆ ನನ್ನ ಹಸ್ಬೆಂಡೇ ಬೈ ಹುಲ್ಲು ಹಾಕಿದರು. ಹಾಗೆ ಅದಷ್ಟು ಕೆಲಸ ಆಗಿದೆ. ಎಷ್ಟು ನಾನು ಎದ್ದದ್ದು ಆರು ಗಂಟೆಗೆ. ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗಿದ್ದೆ. ವಾಕಿಂಗ್ ಕರ್ಕೊಂಡು ಹೋಗಿ ಬಂದು ಅಲ್ಲಿ ಹರಿವೆ ಬೀಜ ಎಲ್ಲ ಹಾಕಿ ಆದಮೇಲೆ ಮನೆಗೆ ಗುಡಿಸೋದು ಇದೆಲ್ಲ ಕ್ಲೀನ್ ಮಾಡೋದೆಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದು. ಈಗ ಗಂಟೆ ಎಷ್ಟು? ಆ ಹನ್ನೊಂದು ಹತ್ತು ಆಗಿದೆ, ಹನ್ನೊಂದು ಹತ್ತು ಈಗ. ಈಗ ನನಗೆ ಇಲ್ಲಿ ಉಳಿದಿರುವ ಕೆಲಸ ಎಂತ ಅಂತ ಹೇಳಿದರೆ, ನನಗೆ ಒಂದು ಬಟ್ಟೆ ಮಡಿಚಿಡ್ಲಿಕ್ಕುಂಟು, ಬೆಡ್ರೂಮು ಎರಡು ಕ್ಲೀನ್ ಮಾಡಲಿಕ್ಕುಂಟು. ಇದನ್ನು ನಾನು ಮತ್ತೆ ಮಾಡ್ತೇನೆ. ಈಗಂದರೆ ಅರ್ಜೆಂಟ್ ಇದೆಲ್ಲ ಕೆಲಸ ಆಯ್ತಲ್ಲ, ಈಗ ನಾನು ಮೆಡಿಟೇಷನ್ ಮಾಡಲಿಕ್ಕೆ ಕೂತ್ಕೊಳ್ತಾ ಇದ್ದೇನೆ ಅರ್ಧ ಗಂಟೆ ಹೊತ್ತು. ನನಗೆ ಸಾಧ್ಯ ಆಗ್ತದೆ ಇಲ್ವಾ ಅಂತ ನನಗೆ ಸಹ ಗೊತ್ತಿಲ್ಲ. ಅರ್ಧ ಗಂಟೆ ಅರ್ಧ ಗಂಟೆ ನಮಗೆ ಮೊಬೈಲ್ ನೋಡಲಿಕ್ಕೆ ಆಗ್ತದೆ, ಪಟ್ಟಾಂಗ ಮಾಡಲಿಕ್ಕೆ ಆಗ್ತದೆ, ಸಿಟ್ಟು ಮಾಡಲಿಕ್ಕೆ ಆಗ್ತದೆ, ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡಲಿಕ್ಕೆ ಆಗ್ತದೆ. ನಮಗೆ ಅಗತ್ಯ ಇರುವಂತಹ ಮೆಡಿಟೇಷನ್ ನಮಗೆ ಮಾಡಲಿಕ್ಕೆ ಆಗ್ತದಾ ಅನ್ನೋದೀಗ ಪ್ರಶ್ನೆ. ಹಾಗಾದರೆ ಈ ಮೆಡಿಟೇಷನ್ ಅನ್ನೋದು ಏನು ಅಂತ ಹೇಳಿದರೆ, ಯಾವುದರ ಬಗ್ಗೆ ಸಹ ಯೋಚನೆ ಮಾಡೋದಲ್ಲ, ಯಾವುದನ್ನು ಸಹ ಯೋಚನೆ ಮಾಡದೆ ಮಂದಗತಿಯಲ್ಲಿ ಉಸಿರಾಡಿಕೊಂಡು ನಮ್ಮ ಉಸಿರನ್ನೇ ನಾವು ನೋ ಗ್ರಹಿಸಿಕೊಂಡಿರುವುದು ಕಣ್ಣು ಮುಚ್ಚಿಕೊಂಡು. ಇದನ್ನೀಗ ನಾನು ಮಾಡಲಿಕ್ಕೆ ಹೊರಡ್ತಾ ಇದ್ದೇನೆ. ಅದಾದಮೇಲೆ ನಾನು ನಿಮಗೆ ಸಿಗ್ತೇನೆ. ನಾನಿಲ್ಲಿ ಚಾಪೆ ರೆಡಿ ಮಾಡಿ ಇಟ್ಟಿದ್ದೇನೆ. ಕಿಟ್ಟು ಸಹ ನೋಡಿ ಮೆಡಿಟೇಷನ್ ಮಾಡಲಿಕ್ಕೆ ಬಂದದ್ದು, ಕೂತ್ಕೊಂಡದ್ದು ನೋಡಿ. ಓಡಾಗಬೇಕು ತೊಂದೈ ಮತ್ತು ಬಂಟಿಯನ್ನು ತಂದು ಸಹ ಆಯಿತು. ಫ್ಯಾನ್ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಪ್ರೇರಿತರಾದಂತಹ ನನ್ನ ಗಂಡ ಸಹ ಕೂತ್ಕೊಂಡಿದ್ದಾರೆ ನೋಡಿ. ಇಲ್ಲಿ ನನ್ನ ತುಳಸಿ ಗಿಡ ಒಂದು ಸತ್ತೆ ಹೋಯ್ತಾಯ್ತಾ, ಬಿಸಿಲಿಗೆ ಸಹ ಮತ್ತೆ ಮೊನ್ನೆದು ಗಾಳಿಗೆ ಸಹ. ಹಾಗೆ ಇವತ್ತು ಪುನಃ ಒಂದು ನಿನ್ನೆ ಶುಕ್ರವಾರ ದಿವಸ ನೆಟ್ಟು ಅದಕ್ಕೆ ಶೇಡ್ ನೆಟ್ಟನ್ನು ಹೀಗೆ ಮುಚ್ಚಿಟ್ಟಿದ್ದೇನೆ. ಮತ್ತೆ ಒಮ್ಮೆ ನಮ್ಮ ಹಸುಗಳನ್ನೆಲ್ಲ ನೋಡಿಕೊಂಡು ಹೋಗುವ ಅಂತ ಬಂದಿದ್ದೇನೆ. ಎಲ್ಲರೂ ಸಹ ಮಲಗಿದ್ದಾರೆ. ಹಾಗೆ ಬಂಟಿ ಸಹ ಇದ್ದಾನೆ ಇಲ್ಲಿ. ಮಲಗು ಪುಟ್ಟ, ನೀನು ಸಹ ಮಲಗು ಆಯಿತಾ, ಸೈಲೆಂಟಾಗಿ ಮಲಗು. ನೀನು ಸಹ ಮೆಡಿಟೇಷನ್ ಮಾಡು ಮಗನೇ, ಆಯಿತಾ? ಸೊ ಇದೇ ಇಂದಿನ ದಿನವೇ ಶುಭ ದಿನ, ಈ ಕ್ಷಣವೇ ಸುಮುಹೂರ್ತ. ಬನ್ನಿ, ಮೆಡಿಟೇಷನ್ಗೆ ರೆಡಿಯಾಗಿದ್ದಾರೆ. ಸೊ ಈಗ ಹನ್ನೊಂದು ಮುಕ್ಕಾಲು ಗಂಟೆವರೆಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಮೆಡಿಟೇಷನ್ ಮಾಡಲಿಕ್ಕೆ ಕೂತ್ಕೊಂಡೆವು. ನಮ್ಮ ಅನುಭವ ಹೇಗೆ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಎಲ್ಲರೂ ಸಹ ಉಸಿರು ಬಿಗಿ ಹಿಡಿದು ಕಾಯಿರಿ, ಯಾವ ರೀತಿಯಾದಂತಹ ಒಂದು ಅನುಭವಕ್ಕೆ ನಾವು ಒಳಗಾದೆವು ಅಂತ ಹೇಳಿ ಫಸ್ಟಿಗೆ ನನ್ನ ಹಸ್ಬೆಂಡ್ ಹತ್ರ ಕೇಳ್ತೇನೆ. ಈಗ ಇವರ ಮುಖ ನೋಡಿ ಹೇಗೆ ಓಜಸ್ಸು ತೇಜಸ್ಸಿನಿಂದ ಫಳ ಫಳ ಅಂತ ಹೊಳಿತಾ ಉಂಟು ನೋಡಿ ಅಂತೆ. ಹೇಗೆ ನಿಮಗೆ ಹೇಗಾಯ್ತು? ಈಗ ನಾವು ಹನ್ನೊಂದು ಕಾಲಕ್ಕೆ ಕೂತ್ಕೊಂಡಿದ್ದೇವೆ, ಹನ್ನೊಂದು ಮುಕ್ಕಾಲರವರೆಗೆ ನಾವು ಮೆಡಿಟೇಷನ್ ಮಾಡಲಿಕ್ಕೆ ಕೂತ್ಕೊಂಡೆವು. ನಿಮಗೆ ಯಾವ ಯಾವ ರೀತಿಯಾದಂತಹ ಹೊಸ ಅನುಭವಗಳಾಯಿತು ಅಂತ ಹೇಳಿ.
ಮೆಡಿಟೇಷನ್ ಮಾಡಲಿಕ್ಕೆ ಅಷ್ಟೇ ಕಷ್ಟ ಉಂಟು. ಅಂದರೆ ಮನಸ್ಸು ಎಲ್ಲೆಲ್ಲಿ ಓಡಾಡ್ತಾ ಇರ್ತದೆ, ಅದನ್ನು ಇದು ಮಾಡಲಿಕ್ಕೆ ಆಗುವುದಿಲ್ಲ ಒಂದು. ಮತ್ತು ಸ್ವಲ್ಪ ಬೆನ್ನು ನೋವೆಲ್ಲ ಬರ್ತದೆ ಸ್ವಲ್ಪ ನಿಂತು ನಿಂತುಕೊಳ್ಳುವಾಗ, ಕೂತ್ಕೊಳ್ಳುವಾಗ. ಹಾಗೆ ತಡೆಗಳು ಜಾಸ್ತಿ. ಇದನ್ನೆಲ್ಲ ಮೆಟ್ಟಿ ನಿಂತು ಮಾಡಿದರೆ ಮಾತ್ರ ಭಾರಿ ಒಂದು ಒಳ್ಳೆಯ ಅನುಭವ. ಒಮ್ಮೆ ಮಾಡಿದ ಅರ್ಧ ಗಂಟೆಯಲ್ಲಿ ಒಂದು ಐದು ನಿಮಿಷ ಎಲ್ಲ ನಾವೊಂದು ಮಾಡಿದ ಆ ಗಳಿಗೆಯಲ್ಲಿ ಒಳ್ಳೆಯ ಅನುಭವ ನಮಗೆ ಸಿಕ್ಕಿದೆ.
ಆಯಿತಾ?
ಹ್ಞೂ.
ಹಾಗೆಯೇ ಈಗ ನನ್ನ ಅನುಭವ ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಬೇಕಲ್ಲ. ಎಂತ ಗೊತ್ತುಂಟಾ, ಮೆಡಿಟೇಷನ್ಗೆ ಕೂತ್ಕೊಂಡು ಒಂದು ನಿಮಿಷ ಆಗಿದಾ ಇಲ್ವೋ ಸ್ಟಾರ್ಟ್ ಆಯಿತು ತುರಿಸ್ಲಿಕ್ಕೆ. ಇಲ್ಲಿ ಬೆನ್ನು ತುರಿಸೋದು, ಎಡ್ಕದ ಜಾಗದಲ್ಲಿ ಬೆನ್ನು ತುರಿಸೋದು, ಕಾಲು ತುರಿಸೋದು, ಅಲ್ಲಿ ಅಲ್ಲಿ ಎಂಥದ ಚುಚ್ಚಿದ ಹಾಗೆ ಆಗೋದು. ಸಹ ಮೆಟ್ಟಿ ನಿಂತು ಮ ಮತ್ತೆ ಸಹ ಮಾಡಿದೆ. ಸ್ವಲ್ಪ ಹೊತ್ತಾಗುವಾಗ ನನಗೆ ಫೂಟಲ್ಲಿ ನೋವು ಸ್ಟಾರ್ಟ್ ಆಯಿತು. ಇದು ಚಕ್ಕಳ ಮಕ್ಕಳಾಕಿ ಕೂತ್ಕೊಂಡದಲ್ಲ, ಸೊ ಫೂಟಲ್ಲಿ ನೋವು, ಎಂತ ಮಾಡಲಿಕ್ಕೆ ಸಾಗುದಿಲ್ಲ. ಮತ್ತು ಕಾಲು ಬಿಡಿಸಿ ಕೂತ್ಕೊಂಡೆ. ಕಾಲು ಬಿಡಿಸಿ ಕೂತ್ಕೊಳ್ಳುವಾಗ ಕಾಲನ್ನು ಇಟ್ಟಾಗೆ ಇಡಲಿಕ್ಕೆ ಆಗುದಿಲ್ಲ ಅಂತ ಮೂವ್ ಮಾಡುವ ಮೂವ್ ಮಾಡುವ ಅಂತ ಆಗುದು ಕಾಲು. ಹಾಗೆ ಕಣ್ಣು ಮುಚ್ಚಿಯೇ ಮಾಡಿದೆ. ಹಾಗೆ ಮಾಡಿ ಮಾಡಿ ಸ್ವಲ್ಪ ಹೊತ್ತಲ್ಲಿ ನನಗೆ ಒಂದು ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಆಯಿತು. ಪ್ರಾಕ್ಟೀಸ್ ಅಂದರೆ ನಮಗೆಂತ ಗೊತ್ತುಂಟಾ, ಅದು ಬೈ ಪ್ರಾಕ್ಟೀಸೇ ಬರಬೇಕಷ್ಟೇ. ನಮಗೆ ಒಮ್ಮೆಲೆ ಕೂತ್ಕೊಂಡ ಕೂಡಲೇ ಅದೆಲ್ಲ ಆಗುದಿಲ್ಲ ಅಷ್ಟು ಸುಲಭದಲ್ಲಿ.
ಹಾಗೇ ಕೂತ್ಕೊಂಡೆನಾ, ಪುನಃ ಕಾಲು ಮಡಿಚಿ ಕೂತ್ಕೊಂಡೆ. ಮತ್ತು ನಾನು ಡಿಸೈಡ್ ಮಾಡಿದೆ, ಆಯ್ತು ಈಗ ನಾವು ಅರ್ಧ ಗಂಟೆದು ನಾನು ಶೆಡ್ಯೂಲ್ ತಗೊಂಡಿದ್ದೇನಲ್ಲ, ಐದು ನಿಮಿಷಕ್ಕೆ ಅದನ್ನು ಬ್ರೇಕ್ ಡೌನ್ ಮಾಡ್ತಾ ಬರುವ ಅಂತ. ಹಾಗೆ ನನಗೆ ಎಷ್ಟು ಆಗ್ತದೆ ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಷನ್ ತಪ್ಪುವವರೆಗೆ ಮಾಡಿದೆ. ಮತ್ತು ಪುನಃ ಶುರುವಿನಿಂದ ಅಂತ ಸ್ಟಾರ್ಟ್ ಮಾಡಿದೆ. ಹಾಗೆ ಮಾಡ್ತಾ ಮಾಡ್ತಾ ಅಂತೂ ಹನ್ನೊಂದು ಮುಕ್ಕಾಲು ಯಾವಾಗ ಒಮ್ಮೆ ಆಗಲಿಲ್ಲ ಅಂತ ಆಗ್ತಾ ಇತ್ತು ಆಯಿತಾ. ಆದರೆ ಎಂತ ಗೊತ್ತುಂಟಾ, ನನಗೆ ಒಂದೆರಡು ಸರ್ತಿ ಒಂದು ರಿದಮ್ ಸಿಕ್ಕಿತು. ಅದು ಎಷ್ಟು, ಎರಡೇ ಸರ್ತಿ ಇನ್ಹೇಲ್ ಮತ್ತು ಎಕ್ಸೇಲ್ ಮಾಡುವಾಗ ಇಲ್ಲಿ ತಲೆಯಲ್ಲಿ ಹೀಗೆ ಒಂದು ಎಳ್ದ ಹಾಗೆ ಆಗೋದು, ಮತ್ತು ಒಂದು ವಿಮಾನದೊಳಗೆ ಕೂತ್ಕೊಂಡ ಹಾಗೆ. ನಾನು ಇಷ್ಟವರೆಗೆ ವಿಮಾನದಲ್ಲಿ ಕೂತ್ಕೊಳ್ಳಿಲ್ಲ, ಬಟ್ ಅದೊಂದು ಚಿತ್ರಣ ನನಗೆ ಕಾಣೋದು, ಒಂಥರ ಗಾಳಿ ಮುಖಕ್ಕೆ ಬಂದ ಹಾಗೆ. ಅಷ್ಟೇ ಒಂದು ಎರಡು ಮೂರು ಸರ್ತಿಯ ರಿಪಿಟೇಷನಲ್ಲಿ ಅಷ್ಟೇ. ಮತ್ತು ಪುನಃ ಕಾನ್ಸಂಟ್ರೇಷನ್ ಹೋಗ್ತಾ ಇತ್ತು, ಅಂದರೆ ಬ್ರೀದಿಂಗ್ ನಮಗೆ ಅಬ್ಸರ್ವ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟು ಟಫ್ ಉಂಟು ನೋಡಿ. ಇದನ್ನು ನಾವು ವಿನ್ ಆದರೆ ನಾವು ಖಂಡಿತ ಸಹ ನಮ್ಮ ಜೀವನದ ರುಟೀನ್ ನಾವು ಎಣಿಸಿದ ಹಾಗೆ ಒಂದೇ ರೀತಿ ಮಾಡಲಿಕ್ಕೆ ಆಗ್ತದೆ. ಅಂದರೆ ಶಾಂತವಾಗಿ ಪ್ರೆಷರ್ ಇಲ್ಲದೆ ವಿತ್ ಪ್ಲೆಷರ್ ಮಾಡಲಿಕ್ಕೆ ಆಗ್ತದೆ ಅಂತ ನನ್ನ ಒಂದು ಇದು. ಇದು ನಾನು ನಿಮ್ಮೊಟ್ಟಿಗೆ ಯಾಕೆ ಶೇರ್ ಮಾಡ್ತೇನೆ ಅಂತ ಹೇಳಿದರೆ, ತುಂಬ ಜನ ಸ್ಟ್ರಗಲ್ ಮಾಡ್ತಾ ಇರ್ತಾರಲ್ಲ ಲೈಫಲ್ಲಿ, ಯಾವುದನ್ನ ಒಂದು ಅಚೀವ್ ಮಾಡಲಿಕ್ಕೆ, ಒಂದು ಖುಷಿಯಾಗಿರಲಿಕ್ಕೆ, ಸಂಬಂಧಗಳನ್ನು ಬೆಟರ್ ಮಾಡಲಿಕ್ಕೆ, ಹಾಗೆ ಮನಿ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ಮು, ಈ ಥರ ವೇರಿಯಸ್ ಆದ ಪ್ರಾಬ್ಲಮ್ಗೆ ಎಲ್ಲದಕ್ಕೆ ಸಹ ಕಾರಣ ಅಂತೆ ನಮ್ಮ ಪೂರ್ವ ಕರ್ಮಗಳಂತೆ. ಈ ಪೂರ್ವ ಕರ್ಮಗಳನ್ನು ಹೇಗೆ ಸರಿ ಮಾಡುವುದು ಅಂತ ಕೇಳಿದರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಂತೆ ಧ್ಯಾನ ಮಾಡಿ, ಧ್ಯಾನ ಮಾಡಿ, ಧ್ಯಾನ ಮಾಡಿ. ನನ್ನ ಅಸ್ತವ್ಯಸ್ತವಾದಂತಹ ಬೆಡ್ರೂಮನ್ನೊಂದು ಸರಿ ಮಾಡಿಡುವ. ಸೊ ನೋಡಿ, ಆಗ ಹೇಗಿತ್ತು ನನ್ನ ಬೆಡ್, ಈಗ ಹೇಗೆ ಕ್ಲೀನ್ ಆಯ್ತಲ್ಲ. ಹಾಗೆ ಕಸ ಸಹ ಎಲ್ಲ ಗುಡಿಸಿ ಆಯಿತು ನೋಡಿ, ಇಲ್ಲಿ ಮೂಲೆಯಲ್ಲಿ ಮಾಡಿಟ್ಟಿದ್ದೇನೆ. ನಾನುಂಟಲ್ಲ ಕೋಣೆ ಎಲ್ಲ ಗುಡಿಸಿ ಕಸ ಹೊರಗೆ ಬಿಸಾಡಲಿಕ್ಕೆ ಅಂತ ಹೋದದ್ದು ಹೋದದ್ದು ಒಂದು ಕೆಲಸಕ್ಕೆ, ಆದದ್ದು ಬೇರೆ ಕೆಲಸ ಅಲ್ಲಿ. ಈಗ ನೋಡಿ ಬಂದು ಇಲ್ಲಿ ಜ್ಯೂಸ್ ಕುಡಿತಾ ಇದ್ದೇನೆ. ಅದು ಒಂದು ಮಿಕ್ಸಿ ಜಾರಿದ್ದು ಬ್ಲೇಡ್ ಹಾಳಾಗಿದೆ ಅಂತ ಟೈಟಾಗಿದೆ ಆಯಿತಾ, ಸಣ್ಣ ಜಾರಿದ್ದು. ದೊಡ್ಡ ಜಾರಲ್ಲಿ ಇದು ಜ್ಯೂಸ್ ಇದೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಸಿಗ್ತದೆ. ಇದು ದಾಳಿಂಬೆ ಜ್ಯೂಸ್. ಹಾಗೆ ಕಸ ಬಿಸಾಡಿ ಆಗುವಾಗ ಉಂಟಲ್ಲ, ಅಲ್ಲಿ ಹಸುಗಳೆಲ್ಲ ನನ್ನನ್ನೇ ನೋಡ್ತಾ ಇದ್ದವು ಅಂತ ನನಗೆ ಬೇಜಾರಾಯಿತು. ಹಾಗೆ ಎಲ್ಲರನ್ನು ಸಹ ತೋಟದಲ್ಲಿ ಕೊಂಡೋಗಿ ಕಟ್ಟಿ ಬಂದದ್ದು ಈಗ. ಹಾಗೆ ಜೋರು ಟಯರ್ಡ್ ಆಯ್ತು ಹೇಳಿ ಜ್ಯೂಸ್ ಮಾಡಿ ಕುಡಿತಾ ಇದ್ದೇನೆ. ಇನ್ನು ಒರೆಸ್ಬೇಕಷ್ಟೇ, ಒಳಗೆ ಒರೆಸಿ ಆದಮೇಲೆ ಮತ್ತೆ ಊಟವೇ ಮಾಡೋದು.
ಇದು ಹೋಗುವಾಗ ನೋಡಿದೆ, ಬರುವಾಗ ಮರ್ತೋಯ್ತು.
ನಾನು ಬರುವಾಗ ಸಹ ನೋಡಿದೆ, ನನಗೆ ಪುನಃ ಆಚೆ ಹೋಗಲಿಕ್ಕೆ ಉದಾಸೀನ ಆಯಿತು. ಹಟ್ಟಿಯ ಇದರಲ್ಲಿ ಬೈಪಣೆಯಲ್ಲಿ ಕಸದ ಟ್ರೇ ಇಟ್ಟು ಇಟ್ಟದು. ಬರುವಾಗ ನೋಡಿದೆ, ಅದು ಇಟ್ಟದು ಕೆಳಗೆ ಬಿದ್ದಿತ್ತು. ತರಲಿಕ್ಕೆ ನನಗೆ ಪುನಃ ಅಲ್ಲಿಗೆ ಹೋಗಬೇಕಲ್ಲ ಅಂತಾಗಿ ಸತ್ತ ಬಂದೆ. ನೋಡಿ, ಮೊಸರು, ಪಲ್ಯ, ಸಾರು. ಇವತ್ತಿನ ನಮ್ಮದ ಸಿಂಪಲ್ ಊಟದ ತಾಲಿ ನೋಡಿ. ಒಮ್ಮೆಲೆ ಗಾಳಿ ಸ್ಟಾರ್ಟ್ ಆದದ್ದು ನೋಡಿ. ಈಗ ಗಂಟೆ ನಾಲ್ಕೂವರೆ ಆಯಿತು.
ನಾಲ್ಕೂವರೆ ಅಲ್ಲ?
ಹಾಂ,
ಆಯ್ತನೇ ಅಂಚೆ ಬುಡಿಪೋ.
ಎರಡು ಗೊನೆ ಸಿಕ್ಕಿದೆ. ಬಂಟಿ ನೋಡಿ ತಾಚಿ. ಈಗ ಒಂದು ರೌಂಡ್ ನನ್ನ ಹಸ್ಬೆಂಡ್ ಹೋಗಿ ಹಸುಗಳನ್ನು ಚೇಂಜ್ ಮಾಡಿ ಬಂದದಂತೆ. ಅವರು ಬರುವಾಗ ವರ್ಧನ್ ಕಟ್ಟಲಿಕ್ಕೆ ಸಿಗಲಿಲ್ಲ ಅಂತೆ ಅವರಿಗೆ. ಅವನನ್ನು ಅಷ್ಟು ಸುಲಭ ಇಲ್ಲ ಕಟ್ಟಲಿಕ್ಕೆ. ಅದು ಅವನ ಎದುರು ಏನಾದರೂ ತಿನ್ನಲಿಕ್ಕೆ ತೋರಿಸಿ ಅವನನ್ನು ಹತ್ರ ಕರೆದು ನಾನು ಕಟ್ಟುದು. ಇವರಿಗೆ ನನಗೆ ಹೇಳಲಿಕ್ಕೆ ಮರ್ತೋಯ್ತು, ಇವರು ಕಟ್ಟಲಿಕ್ಕೆ ಹೋಗ್ತಾರೆ ಅಂತ ನಾನು ನನಗೆ ಐಡಿಯಾಸೇ ಇರಲಿಲ್ಲ. ಹಾಗೆ ಈಗ ಅವ ತಿರುಗಾಡ್ತಾ ಇದ್ದಾನೆ ಅಂತ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ನನ್ನ ಹತ್ರ. ಗಿಡ ಎಲ್ಲ ಹಾಳು ಮಾಡಿದಾನಂತೆ, ಎಂತ ಮಾಡೋದು ನಾನು. ಹಾಗೆ ಇಷ್ಟು ಹೊತ್ತು ಊಟ ಆದ ನಂತರ ರೆಸ್ಟ್ ತಗೊಂಡೆ ಸ್ವಲ್ಪ. ನಾಳೆದು ಎಡಿಟಿಂಗ್ ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈಗ ಏನಾದರೂ ಕುಡಿಬೇಕು ಅಂತ ತಿನ್ನಬೇಕು ಅಂತ ಅನ್ನಿಸ್ತಾ ಉಂಟು ಅಂತ. ಎಂತ ತಿನ್ನೋದು ಎಂತ ಕುಡಿಯೋದು ಗೊತ್ತಾಗೋದಿಲ್ಲ. <laughs> ಮಧ್ಯಾಹ್ನ ಸಿಂಪಲ್ ಊಟ ಮಾಡಿದಲ್ಲ, ಆಸೆ ಆಗ್ತಾ ಉಂಟು, ಕ್ರೇವಿಂಗ್ ಆಗ್ತಾ ಉಂಟು, ಎಂತ ತಿನ್ನೋದು ಎಂತ ತಿನ್.
ಬಂಟಿಗ್ ಇಂಜೆಕ್ಷನ್.
ಬಂಟಿ ಸುಖ ಕಾತೋಣ ಕಾತೋಣ ಸ್ಲೀಪ್. ಅಯ್ಯಪ್ಪ ಶೇ, ಬಂಟಿ ಒಂಜಿ ಇಂಚಿನ ಗುಡ್ ಬಾಯ್ ಇಂತ ವಾ ಸೈಡ್ ಕೊಡರೈತೆ
ವಾ ಸೈಡ್ಗ್ಲ ಎರಡು ಸೈಡ್ಗ್ಲ.
ಬಂಜ
ಜೋಕ್ಲೆಗ್ ರಜೆ ಆತ ಇತ್ತೆ?
ಇದ್ದಿಯೇ ಆಗ್ಲೇಗ ರಜೆ ಇದ್ದಿ ಇದ್ದಿ.
ಇದ್ಯಾ?
ಹಳೆಗ ಮೇಟ್ ಎಕ್ಸಾಮ್ ಆಯಾಗ ಆತ ಹಳೆಗ ಜೂನ್ ಟು ಆಯಾಗ ಮೇಟ್ ಮುಗಿಪುಣ.
ಹಾಂ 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 ಹಾಂ.
ಬಲ ಇಂಚಿ ಇಂಚ ಕದ ಕದ ಇಂಚ.
ಇಂತೆ ರೆಡಿ ಅವಡತ್ತೆ.
ಹಾಂ, ಬಿಸ್ಕೆಟ್ ಕೊಡ್ಕ ಬೆತ್ತಾವ, ಬಿಸ್ಕೆಟ್ ಅವ ಪರ್ಂದವ.
ಪೆತ್ತಾಳಂಚೋಳ.
ಹಾ, ಪೆತ್ತಾಳ ಪೂರ ತೋಟನ್ನು ಕಟ್ಟದೆ ಮೂಜಿ ದಿನ ಕೆಲಸ ಅಂತ ಬರಂತೆ.
ಹಾಂ ಮೇರಗ ಮೇ ಪಡ.
ಹಾ ಹಾ ಮೇಪೋ
ಅಡ ಇಕ್ಲೆಗ್ ಎಡ್ಡೆ ನಿಜ ಅದು ತಂಪುಲ.
ಅಂದಂದು ಮೂಳು ಸೆಕೆ ಹಾಕಲ್ಲ
ಹಾಂ ಬುಡ್ಡಿಯರ ತೀರ್ನ ಬಾರಿ ಎಡ್ಡೆ ಇತ್ತನ ಅಂಡ ಬುಡ್ಂಡ ಅವೇ.
ಬುಡಿಯರೇ ಪ್ರಿಯೆ. ಅವು ಬೋರಿ ಒಂಜಿ ಇತ್ತಾಯ್ತಲ್ಲ ಆಯ ಪಿದೆ ಅಂತ ಒಪ್ಪೆ.
ಹಾಂ ಇದು ಆಯ್ನ ಕಟ್ತಾರ ಮೇಪುನ ಪದ ಚೇಂಜ್ ಅಂಪರಡ ಬುದ್ದು ಬಯ್ಯೆ.
ಹಾ, ಎಲ್ಲ ಕಟ್ಟದೆ. ಹಾ, ಮೇಪೆ. ಹಾ, ಚೇಂಜ್ ಅಂಪೇರೆ ಎರಡು ಮೂರು ಸತಿ ಚೇಂಜ್ ಅಂಪೆ.
ಅದೇ ಹಾಂ ಹಾಂ ಹಾಂ.
ಹ್ಞೂ ಹಾ ಆಚಿ ಜಾಗ್ರತೆ ಮಾರೆ ಚಕದ ಚಕದ ಬರ ಅಂಚು ಸುವರದಿ ಇಂಚು
ಆಯನ ಒಂಜಿ ಕೊಂಬು ಚೂರಿಂಚ ಕೆಬಿಕ್ ಕಂತುನ ಅಂದ ಎಂಚ ಕಟ್ಟಂಪೆರಪುಣ
ಕಟ್ಟಂಪೆರ ಆಪುಂಡು ದುಡಿ ಬಳ್ಳಿ ಪಾಡ್ದು ಕಟ್ಟಂಪುಡು ಎಕ್ಸ್ಪರ್ಟ್.
ಚೇ ಕುഞ്ഞಿಡಂತ್ಲಾಗ ಜಾಯ್ತು ಎಂಚ ಅಂಬುಣ
ಒಂಜ ಮಾತ್ರ ಬರೋಡು ಹಿಟ್ಟು ಬತ್ತನೈತೆ
ಈಟಿಗೆ ಬತ್ತದಿತ್ತೆ ಅವು ಬಂಜಿನವ ಅಂತ ಹೆಚ್ಚಿನ ಅಂಶ ಪೀರ ಅವು ಹೀಟಿಗೆ ಬತ್ತನ ಗೊತ್ತಾಬ್ರೇದ ನಂಗೆ.
ಅಂದ ಏತು ಕುಂಜಿ ಜಿಡ್ನು ಜಿನ್ನಾಗ
ಎರಡು ಎರಡು ಇರುನು ಇತ್ತೆ ಎರಡಿಂಡು ನೆಕ್ಕದು ಮುತೆರಡು ಒಂಜಿ ಕೊಂಡೋಯರು ಬತ್ತದ.
ಅಂದ ಏತು ಉಂಡಿತೆ ಕುಂಜಡು ಹಾಂ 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 ಎಡ್ಡೆ ಕುಂಜಿ ಆತ ಪುಚ್ಚೆ
ಹಾ ಪುಚ್ಚೆ ಎಡ್ಡೆ ಕುಂಜಿಗಳು ಎಡ್ಡೆ ಬುದ್ಧಿತವೆ.
ಹಾಂ ಹಾಂ ಕೊಂಡತಾನ ಏತು ಕುಂಜಿ ಉಂದಾನ
ನನ ಎರಡಿಂಡು ಇತ್ತೆ ಮಲ್ಲ ಆಯ್ತು ಬೋಡ ಹಾ ಬೋಡಂಟ ಕೊಡೋಳಿ
ಹಾಂ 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 ಕೊಳ್ಪುನವ ಹಾಂ ಓಕೆ
ಬೇಜಾರಾಪುಣು ಮಾತ್ರ ಅಂಡಾಗ ಆಯ್ತಮ್ಮ ಇತ್ತೆ ಪಿರ ಐಕ ಅಮ್ಮಗ ಸೂಂಟ ಆಪ್ರಿಂದೇನೆ.
ಆತ ಅಂದಂದು ಹಾಂ ಪುಚ್ಚು ಹಾಂ ಹಾಂ ಆತ
ಆ ಹಾಕುಣ ಒಂಜಿ ಜಾತಿ ಹಾಕುಣ ಗಿಡೆಪುಣ ಬೆತ್ತ ಆಳೆ ದೂರ ಬೋದು ಆತೊಂಡು ಪಿದೈ ತೋಟ ಅಂಟು ಅವಳೆ ಮೂಳೆ.
ಹಾಂ ಅಂದಂದ ಉಪದ್ರ ಅಂಪೋನಂದ ಐಕುಳು ಐಕ್
ಹಾ ಆಳೆ ಇಲ್ಲಡೆಗೆ ಬರ್ಪುರಿ ಆಳೆ.
ಹಾಂ
ಅಲ್ಲ ಕುದೊಂಡು ಮೂಳೆ ಕುದೊಂಡು ಪಯರದಿ ಕುದೊಂಡು ಅವು ಡೋರ್ ಪಾಡ್ತೀನಿ ಹೋತ್ರಿ ಈ ಕಡೆ ಮೂಳೆ ಪಿರ ಹೊತ್ಕೊಳ್ಳಿ ವಾ ಸೈಡ್ ಇಕ್ಲೆಗ್ ಇಡೆಗ ಇಡೆಗ ಸೊ ಇಂಚ ಇದ್ಯಾ ಜಾಲದ್ದಿ ಗುಡ್ ಬಾಯ್ ಆಯೆ ಆಯೆ ಗುಡ್ ಬಾಯ್ ಗುಡ್ ಬಾಯ್ ಆ ಬಂಟಿ ಗುಡ್ ಬಾಯ್ ಅಪ್ಪ.
ಒಂದು ಡೋರು ಪಡೆ ಗೆಪ್ಪಡ ಇಪ್ಪಡ ಹಾಂ ಸರಿ ಸರಿ ಬ್ಯಾಕ್ ಸೈಡ್ ಹಾಂ ಎರಡು ಸೈಡ್ ಪದನೆ
ಶ ಏತು ಹುಷಾರಿಯ ಬಂಟಿ. ಬಂಟಿ ಬಿಸ್ಕೆಟ್ ಬೋಡಾ ಪರ್ಂದು ಬೋಡ ಬಂಟಿಗೆ ಬಂಟಿಗೆ ತಾತ ಬೋಡು ಇದೆ ಓ ಈಕ್ಲೆಗೆ ಬೋಡಿಗೆ ಅನ್ಚೂರತ ಲಕ್ಕನಾಗ
ಒಂದು
ಇದು ಯಾವ ಆಪಣ ಆಪು ಇಪ್ಪಡು ಬಿಡ್ಲೆ ನಾನು ಆಯ್ತಾ ಮಾಡ್ತಾರೆ
ಹ್ಞೂ ಹ್ಞೂ
ಬಲ ಅಲ್ಲ ಮುಳ್ಕುದು ಯಾವ್ದು ಕಿಂಕಿಯ ನಿಂಕು ಬರ್ತದೆ
ಐಕಿತೆ ಲೆಫ್ಟ್ ಲೆಫ್ಟ್ ಸೈಡ್ ಕೊಡೋಣ ಆತ ಹಾಂ right side right side left side ಹಾಂ ರೈಟ್ ಸೈಡ್
ಏನು ಹಾಂ ಗೊತ್ತಾಗುತ್ತಾ ಬಲ ಕೂತೋ ಈ ಸೈಡಾ ಈ ಸೈಡಾ
ಲೆಫ್ಟ್ ಸೈಡ್ ಕೊಳ್ಳ ನಾನು ರೈಟ್ ಸೈಡ್
ಇಂಚ ತಿರ್ಗನಾಗ ಲೆಫ್ಟ್ ಸೈಡ್ ಇತ್ತದ
ಅಂದ ಅಂದು ಲೆಫ್ಟ್ ಕಾರ್ ಅಂದ್ ಅಂದ್ ಅಂದ ಅಂದ್ ನಾನು ರೈಟ್ ಸೈಡ್ ಸರಿ ಸರಿ ಅಂದ ಕರೆಕ್ಟ್.
ಈಗ ಈ ಸೈಡ್ ಕೊಳ್ಳ ಇಂಚ ಅಯ್ಯಬ್ಬ ಸಿಕ್ಕ ಬೆಲಿ ರಬ್ಬು ಬೆಲಿ ರಬ್ಬು ಬಂಟಿಗೆ ಬೆಲಿ ರಬ್ಬು ಅಂಬುಕ ಕುಚಿ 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 ಕುಚಿ.
ಹಾಗೆ ಕಿರುಮನಾಗ ಬಾರಿ ಖುಷಿ ಅವನಿಗೆ
ಏ ಗುಡ್ ಬಾಯ್ ಗುಡ್ ಬಾಯ್.
ಗೊತ್ತೇ ಆದ್ರೆ ಗೊತ್ತಾ ನೋಡಗೆ
ಜಾಯ್ತದೆ ಗೊತ್ತಾ?
ಆದರೆ ಹಾಯ್. ಸೊ ಈಗ ನಾನು ತೋಟಕ್ಕೆ ಬಂದಿದ್ದೇನೆ ಆಯಿತಾ. ನಾನು ಹೇಳಿದೆ ಅಲ್ಲ ಮಧ್ಯಾಹ್ನ ಇವರನ್ನೆಲ್ಲ ತಂದು ಕಟ್ಟಿದೆ ಅಂತ. ನೋಡಿ ಎಲ್ಲ ಇದ್ದಾರೆ ಇಲ್ಲಿ. ಈಗ ಕತ್ತಲೆ ಆಗ್ತಾ ಬಂತು, ಗಂಟೆ ಆರೂವರೆ ಆಗ್ತಾ ಬಂತು. ಸೊ ಕರ್ಕೊಂಡು ಹೋಗುವ ಅಂತ ಎಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ. ಯಾರೋ ಬಿಚ್ಚಿಸಿಕೊಂಡಿದ್ದಾರಾ ಅಂತ ಎಂತ ಅಂತ ಗೊತ್ತಿಲ್ಲ. ಏರೋ ಬುಳ್ಪುಣದ ಹೇಗೆ ಅಂಚಲ ಹಳೆ ದುಣ. ಹಾಂ, ಈ ವಾದ ಇನ್ನು ಹಾಳಂತ ಇನಿ ವಾದ ಇನ್ನು ಹಾಳಂತ ಮಾರಾಯ. ನಿನ್ನೆ ಒಂದು ಗಿಡ ಬಗ್ಗಿಸಿ ಬೆಂಡು ಮಾಡಿ ಹಾಕಿದ್ದಾನೆ ಇವ ಕಳ್ಳ. ಇವ ನನ್ನ ಕಳ್ಳ ಇದ್ದಾನಲ್ಲ, ಕಳ್ಳ ಕಾಣ್ತದ? ಜಾಯ್ತೋ ಬಾಬು ಬಾಬು ಏ ಬಾಬು.